Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೇನು ಅದರಲ್ಲಿ ಥಾಟ್ಸ್ ಹಾಕ್ಬೇಡಿ, ಫ್ರೀ will ಆಗಿ ಈ ಒಂದು ರೀಡಿಂಗ್ನ ನೋಡಿ. ನೋಡೋಣ ನಿಮ್ಮ ಪರ್ಸನ್ ಈ ಸಮಯದಲ್ಲಿ ಮನಸ್ಸಿನಿಂದ ಹೃದಯದಿಂದ ಏನು ಯೋಚನೆ ಮಾಡ್ತಿದ್ದಾರೆ. Page of Wands, Judgment, Four of Cups, Page of Cups, Five of Pentacles, Seven of Swords, Nine of Wands, Eight of Cups, Ace of Wands, ಹಾಗೇನೆ Eight of Pentacles, bottom of the deck Ten of Wands. ತುಂಬ ಪ್ರೀತಿ, ಈ ತುಂಬ ಜನದ ಪ್ರೀತಿ ಈ ಸದ್ಯದಲ್ಲಿ ನೋಡೋದಾದರೆ ತುಂಬ ವರ್ಷಗಳಿಂದ ಪ್ರೀತಿ ಮಾಡಿರೋರು ಸಡನ್ ಆಗಿ ಈಗ ಅವರ ತಂದೆ ತಾಯಿ ಒಪ್ಪಿಲ್ಲ ಅಥವಾ ಅವ್ರ ಮನೆಯಲ್ಲಿ ಒಪ್ಪಿಲ್ಲ ಅನ್ನುವಂಥ ವಿಷಯಕ್ಕಾಗಿ ನಿಮ್ಮ ಪ್ರೀತಿಯಲ್ಲಿ ಬಿರುಕು ಮೂಡಿದೆ ಅಂತಲೇ ಹೇಳಬಹುದು. ನೋ ಕ್ಲಾರಿಟಿ ಅಂತ ಹೇಳಬಹುದು. ಇದು ಕೆಲವೊಬ್ಬರ ಪ್ರೀತಿಯ ವಿಷಯದಲ್ಲಿ ನಡೀತಾ ಇರುವಂಥದ್ದು. ಈ ವ್ಯಕ್ತಿಗೆ ನಿಮ್ಮನ್ನ ಕಂಡ್ರೆ ಮುಂಚೆಗಿಂತನೂ ಜಾಸ್ತಿ ಪ್ರೀತಿ ಇದೆ, ಮುಂಚೆಗಿಂತನೂ ಅವರು ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಅವ್ರ ಲೈಫಲ್ಲಿ ಹೇಗಾದರೂ ಮಾಡಿ ನಿಮ್ಮ ಪ್ರೀತಿನ ಅವರು ಉಳಿಸ್ಕೋಬೇಕು ಅನ್ನೋದು ಸಾಕಷ್ಟು ಪ್ರೀತಿನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾರಿ, ಈ ವಿಷಯಕ್ಕಾಗಿ ನಿಮ್ಮ ಹತ್ರ ಅವರು ರಿಕ್ವೆಸ್ಟ್ ಸಹ ಮಾಡ್ಕೊಂಡಿದ್ದಾರೆ. ರಿಕ್ವೆಸ್ಟ್ ಮಾಡೋದ್ರ ಜೊತೆಗೆ ನಿಮಗೆ ಇತ್ತೀಚೆಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಈ ಪ್ರೀತಿಯಲ್ಲಿ ಇವರು ನನ್ನ ತುಂಬ ಡಾಮಿನೇಟ್ ಮಾಡ್ತಿದ್ದಾರೆ ಅಥವಾ ನನ್ನನ್ನು ತುಂಬ ಕಂಟ್ರೋಲ್ ಮಾಡ್ತಿದ್ದಾರೆ, ಈ ಪ್ರೀತಿನ ನಾನು ಮುಂದುವರಿಸ್ಲಾ ಬೇಡವಾ ಅನ್ನುವಂಥ ಕನ್ಫ್ಯೂಷನ್ ನಿಮ್ಮನ್ನು ಕಾಡ್ತಾ ಇದೆ. ಇದರ ಜೊತೆಗೆ ಈ ವ್ಯಕ್ತಿ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಅಥವಾ ಅವರ ಫಾರ್ ರಿಲೇಟಿವ್ಸ್ ನಿಮ್ಮ ಬಗ್ಗೆ, ಅಂದರೆ ನಿನ್ನನ್ನು ಮದುವೆ ಆಗಬೇಕಾ ಅಂದರೆ ನೀವು ಈ ವ್ಯಕ್ತಿ ಯಾರು ಇದನ್ನು ನೋಡ್ತಾ ಇದ್ದೀರೋ ಅವರು, ಆ ವ್ಯಕ್ತಿಗೆ ಅವ್ರು ಹೇಳ್ಕೊಡ್ತಾ ಇರೋವಂಥದ್ದು, ನಿನಗೆ ಈ ವ್ಯಕ್ತಿ ಸೂಟಬಲ್ ಅಲ್ಲ, ನೀನು ಮನ್ಸು ಮಾಡಿದ್ರೆ ಇನ್ನೂ ಚೆನ್ನಾಗಿರುವಂಥ ಪ್ರಪೋಸಲ್ ನಿನ್ನ ಲೈಫಲ್ಲಿ ಬರುತ್ತೆ, ನೀನು ತುಂಬ ಬೇಗ ಫಾಸ್ಟ್ ಡಿಸಿಷನ್ ತಗೊಂಡಿದೀಯಾ ಅಂತ ಅನ್ನಿಸ್ತಾ ಇದೆ ಅಂತ ಎಲ್ಲ ಅವ್ರಿಗೆ ತುಂಬ ನೆಗೆಟಿವ್ನ ಫಿಲ್ಅಪ್ ಮಾಡ್ತಾ ಇದ್ದಾರೆ. ಮೇ ಬಿ ಈಗಷ್ಟೇ ಹೊಸ ಬಿಸ್ನೆಸ್ನ ಶುರು ಮಾಡಿರುವಂಥ ಇವರು ಅಥವಾ ಅವರ ವರ್ಕ್ ಪ್ರೆಷರಿಂದ ಅಥವಾ ಅವ್ರ ವರ್ಕ್ ಚೇಂಜ್ ಮಾಡಿರಬಹುದು, ಅಲ್ಲಿ ಅವರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಥವಾ ಮೆಂಟಲಿ ತುಂಬ ಡಿಸ್ಟರ್ಬ್ಡ್ ಇದ್ದಾರೆ. ಅವರು ಫೋನ್ ಮಾಡಿದಾಗೆಲ್ಲ ಹೇಳುವಂಥ ಉತ್ತರ, ನಾನು ತುಂಬ ಬ್ಯುಸಿ ಇದ್ದೀನಿ, ನನಗೆ ಸ್ವಲ್ಪ ಟೈಮ್ ಕೊಡು ಅನ್ನೋವಂಥದ್ದು.
ಆದರೆ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡುವಾಗ ನೀವು ಇವಾಗ ತುಂಬ ಕ್ಲಾರಿಟಿ, ಹಾಗೆಯೇ ಕಾನ್ಫಿಡೆನ್ಸ್, ಹಾಗೆಯೇ ಈ ಪ್ರೀತಿಯಲ್ಲಿ ನಿಮಗೆ ಧೈರ್ಯ ಬಂದಿದೆ. ಮುಂಚೆ ಎಲ್ಲ ನಿಮ್ಮನ್ನ ಏನಾದರೂ ಒಂದು ಸುಳ್ಳು ಹೇಳಿ ಅಥವಾ ಹೇಗಾದರೂ ಮಾಡಿ ನಿಮ್ಮನ್ನ ಸೈಲೆಂಟ್ ಮಾಡ್ಬೋದಾಗಿತ್ತು. ಆದರೆ ಇವಾಗ ನಿಮ್ಮ ಮೆಚ್ಯೂರ್ ಮೈಂಡ್ಸೆಟ್ಟಿಂದ ನೀವು ಅವರನ್ನ ಪ್ರಶ್ನೆ ಮಾಡೋದಾಗಿರಬಹುದು, ಕ್ಲಾರಿಟಿ ಕೇಳೋದಾಗಿರಬಹುದು. ಇದರಿಂದ ಅವ್ರಿಗೆ ಅನ್ಸತ್ತೆ, ಅಯ್ಯೋ ಇವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿದ್ಯಾ ಅಥವಾ ಗೊತ್ತಾಗ್ತಾ ಇದೆಯಾ, ನಾನು ಪ್ರೀತಿಯಲ್ಲಿ ಹೇಗಿರ್ಬೇಕೋ ಹಾಗೆ ಇದ್ದೀನಿ, ಆದರೂ ಈ ವ್ಯಕ್ತಿ ಯಾಕಿಷ್ಟು ನನ್ನ ಡೀಪರ್ ಲೆವೆಲಲ್ಲಿ ಅನಲೈಸ್ ಮಾಡ್ತಿದ್ದಾರೆ, ಯಾಕೆ ಅಂದರೆ ಮುಂಚೆ ಈ ವ್ಯಕ್ತಿ ಇರ್ತಾರ ಇಲ್ವಾ ಅನ್ನುವಂತಹ ಕನ್ಫ್ಯೂಷನ್ ನಿಮಗಿತ್ತು, ಆ ವ್ಯಕ್ತಿಗೆ ನೀವು ಇರಲೇಬೇಕು ಅನ್ನೋದಿತ್ತು. ಆದರೆ ಈಗ ಹೆಂಗಾಗಿದೆ ಅಂದರೆ ಈ ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕು ಅಂದರೆ ಹೀಗೆ ಇರಬೇಕು ಅನ್ನೋದು ನಿಮ್ಮ ಒಂದು ಚಾಯ್ಸ್ ಆಗಿರೋದ್ರಿಂದ ಒಂದು ರೀತಿ ಕೇರಿಂಗ್ ಆಗಿ ನೀವು ಈ ಒಂದು ಕ್ಲಾರಿಟಿಗಾಗಿ ಅವರನ್ನ ಪದೇ ಪದೇ ಕಾಲ್ ಮಾಡುವಂಥದ್ದು, ಮೆಸೇಜ್ ಮಾಡುವಂಥದ್ದು. ಮೇ ಬಿ ಇಲ್ಲಿ ಕೆಲವೊಬ್ಬರ ವ್ಯಕ್ತಿ ಮ್ಯಾರಿಡ್ ಅನ್ನೋದು ಇದೆ. ಮ್ಯಾರಿಡ್ ಆಗಿರೋದ್ರಿಂದ ಅವರ ಪರ್ಸನಲ್ ಪ್ರಾಬ್ಲಮ್ಸ್ ಜೊತೆಗೆ ಅವರ ಫೈನಾನ್ಷಿಯಲ್ ಪ್ರಾಬ್ಲಮ್ ಸಹ ಇದೆ. ಅವರು ನಿಮ್ಮ ಹತ್ರ ಹೆಲ್ಪ್ ಕೇಳಿದಾಗ ನೀವು ಹೆಲ್ಪ್ ಮಾಡಿರುವಂಥದ್ದು ಇದೆ. ಈ ವ್ಯಕ್ತಿ ಇನ್ನು ಕೆಲವೊಂದು ವ್ಯಕ್ತಿಗಳ ಎನರ್ಜಿ ಹೇಗಿದೆ ಅಂದರೆ, ಎಸ್, ಅವರು ಈ ಒಂದು ಪ್ರೀತಿನ ತುಂಬ ಪ್ಯಾಷನೇಟ್ ಆಗಿ ನೋಡ್ತಾರೆ. ಅಂದರೆ ನೀವು ಮುಂಚೆ ಹೆಂಗೆ ಖುಷಿ ಖುಷಿಯಾಗಿ ಲವ್ ಲವ್ಕೆಯಿಂದ ಇದ್ರು ಹಾಗೆ ಇರಬೇಕು ಅಂತ. ಆದರೆ ಆ ವ್ಯಕ್ತಿ ಮಾತ್ರ ಯಾವುದೂ ರೀತಿಯ ಜವಾಬ್ದಾರಿ ತಗೋತಾ ಇಲ್ಲ. ಈ ಪ್ರೀತಿಯಲ್ಲಿ ಮುಂದುವರಿಬೇಕು ಅಂದರೆ ಈ ಪ್ರೀತಿಯಲ್ಲಿ ಏನಾದರೂ ಒಂದು ಜವಾಬ್ದಾರಿ ತಗೋಬೇಕು, ಮದುವೆ ಅಥವಾ ಎಂಗೇಜ್ಮೆಂಟ್ ಅಥವಾ ಕಮಿಟ್ಮೆಂಟ್, ಏನಾದರೂ ಒಂದು ಜವಾಬ್ದಾರಿ ತಗೋಬೇಕು ಅನ್ನುವಂಥ ವಿಷಯ ಬಂದಾಗ ಆ ವ್ಯಕ್ತಿ ನಾನು ಇನ್ನೂ ರೆಡಿ ಇಲ್ಲ, ನಾನು ಇನ್ನೂ ಸೆಟ್ಲ್ ಆಗಬೇಕು, ನನಗೆ ಸ್ವಲ್ಪ ಟೈಮ್ ಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಎಗೇನ್ ಇದು ಏಜ್ ಡಿಫ್ರೆನ್ಸ್ ಆಗಿರಬಹುದು, ಅಥವಾ ನೀವು ಚಿಕ್ಕವ್ರು ಇರ್ಬೋದು, ಅವ್ರು ದೊಡ್ಡೋರು ಇರ್ಬೋದು, ಅಥವಾ ಅವ್ರು ದೊಡ್ಡೋರು ಇರ್ಬೋದು, ನೀವು ಚಿಕ್ಕವ್ರು ಇರ್ಬೋದು. ಬಟ್ ಸ್ಟಿಲ್ ಇಲ್ಲಿ ಯಾವುದೇ ರೀತಿಯ ಜವಾಬ್ದಾರಿ ತಗೊಳ್ಳದೆ ಇರೋದ್ರಿಂದನೂ ನಿಮಗೆ ಅವಾಗವಾಗ ತುಂಬ ಮೂಡ್ ಆಫ್ ಆಗತ್ತೆ, ಅಥವಾ ತುಂಬ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ನೀವೇ ಆ ವ್ಯಕ್ತಿ ಜೊತೆಗೆ ಜಗಳ ಮಾಡ್ಕೊತೀರಾ, ಮತ್ತೆ ನೀವೇ ಸಾರಿ ಕೇಳ್ತೀರಾ ತುಂಬ ಸತಿ. ಇಲ್ಲಿ ರಾಶಿ ಯಾವುದಾದ್ರೂ ಪ್ರೆಸೆಂಟ್ ಇದೆಯಾ ನೋಡ್ತೀನಿ. ಈ ಟೈಮಲ್ಲಿ ನೀವು ನೋಡ್ತಾ ಇದ್ದೀರಾ ನಿಮ್ಮ ಅಥವಾ ನಿಮ್ಮ ಪರ್ಸನ್ ರಾಶಿಯಲ್ಲಿ ವಿರ್ಗೋ, ಕ್ಯಾನ್ಸರ್, ಕರ್ಕ ರಾಶಿ, ಸ್ಯಾಜಿಟೇರಿಯಸ್, ಧನಸ್ಸು ರಾಶಿ, ಲಿಬ್ರಾ, ತುಲಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಲಾಸ್ಟ್ ಆಗಿ ನೋಡ್ತಾ ಇದ್ದೀನಿ ಪೈಸಸ್, ಮೀನ ರಾಶಿನೂ ಸಹ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ರಾಶಿಯಲ್ಲಿ ಈ ರಾಶಿ ಬರ್ತಿರಬಹುದು. ಇನ್ನೂ ಈ ಪ್ರೀತಿ ಬಗ್ಗೆ ನಾನು ಅನಲೈಸ್ ಅಥವಾ ಅವ್ರ ಮನಸ್ಸು ಮೈಂಡಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಗೆ ಇನ್ನೂ ಒಂದಷ್ಟು ಕಾರ್ಡ್ಸ್ ತೆಗಿತೀನಿ.
ಜುಪಿಟರ್, ಗುರುಗ್ರಹ, ಕಲಿಕೆ ಅಥವಾ ಎಜುಕೇಶನ್ ಅಥವಾ ನಾನಿನ್ನೂ ಲರ್ನ್ ಮಾಡಬೇಕು, ಇನ್ನೂ ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನೋದಿದೆ. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಪರ್ಸನ್ ಅಬ್ರಾಡಲ್ಲಿ ಇರ್ಬೋದು ಅಥವಾ ನೀವೇ ಅಬ್ರಾಡಲ್ಲಿ ಇರಬಹುದು. ಅಬ್ರಾಡಲ್ಲಿ ಇದ್ಕೊಂಡು ನೀವು, ನಿಮ್ಮ ಪರ್ಸನ್ ಇಂಡಿಯಾದಲ್ಲಿ ಇದ್ಕೊಂಡು ಅಥವಾ ನೀವು ಅವರು ಇಂಡಿಯಾದಲ್ಲಿ ಇದ್ಕೊಂಡು ನೀವು ಅಬ್ರಾಡಲ್ಲಿ ಇದ್ಕೊಂಡು ಈ ರೀಡಿಂಗ್ನ ನೋಡ್ತಾ ಇದ್ರೆ ನಿಮ್ಮಿಬ್ಬರ ಮಧ್ಯ ಮಿಸ್ಕಮ್ಯುನಿಕೇಶನ್ ಜೊತೆಗೆ ಭಯನೂ ಶುರುವಾಗಿದೆ. ಈ ಪ್ರೀತಿನ ನನ್ನ ಕೈಲಿ ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಈ ವ್ಯಕ್ತಿ ಬದಲಾಗ್ತಿದ್ದಾರೆ ಅನ್ನೋದು ನಿಮಗೆ ಕಾಡ್ತಾ ಇರುವಂಥ ವಿಷಯ. The 10th house, again ಇಲ್ಲಿ 10 ಆಫ್ ವಾಂಡ್ಸ್ ಬಂದಿದೆ, 10th house ಬಂದಿದೆ. ಇದು ಪ್ರೀತಿ ಇನ್ನೇನು ಎಂಡಾಗ್ಬಿಡತ್ತಾ, ನಾನು ಅನ್ಕೊಂಡಷ್ಟು ಈಸಿ ಇಲ್ಲ ಇದು, ಯಾಕಂದ್ರೆ ಹೋಗ್ತಾ ಹೋಗ್ತಾ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗ್ತಿದೆ ಅನ್ನೋದು ನಿಮ್ಮ ವ್ಯಕ್ತಿಗೆ ಕಾಡ್ತಾ ಇರುವಂತಹ ಒಂದು ಪ್ರಶ್ನೆ. Mars, your physical energy, divine strength and light and spirit. ಒಂದು ಕಡೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ, ಈ ವ್ಯಕ್ತಿನ ನನ್ನ ಲೈಫಿಂದ ಬಿಟ್ಕೊಡ್ಬಾರ್ದು ಅನ್ನೋದೂ ಇದೆ. ಲೈಫಲ್ಲಿ ಬಂದಿರುವಂಥ ಚಾಲೆಂಜಸ್ನೆಲ್ಲ ಫೇಸ್ ಮಾಡ್ತಾ ಇದ್ದೀರಾ. ಈಗ ಅನಿಸ್ತಾ ಇದೆ ಈ ಪ್ರೀತಿಯಲ್ಲಿ ಏನೇ ಚಾಲೆಂಜಸ್ ಬಂದರೂ I am ready to face ಅನ್ನೋಂಥದ್ದು ಆ ವ್ಯಕ್ತಿಗೂ ಇದೆ, ನಿಮಗೂ ಇದೆ. The third house, ಇಲ್ಲಿ ಏನಾಗುತ್ತೆ ಅಂದರೆ ಎಜುಕೇಷನ್ ಪರ್ಪಸ್ ಆಗಿ ಅಥವಾ ಬಿಸ್ನೆಸ್ ಡೆವಲಪ್ಮೆಂಟ್ ಪರ್ಪಸ್ಗಾಗಿ ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರುವಂಥದ್ದು. ಇಲ್ಲ ನಾನೀಗ ಓದ್ಕೋಬೇಕು, ಸ್ಟಡೀಸ್ಗೋಸ್ಕರ ನಾನು ಟ್ರಾವೆಲ್ ಮಾಡಿರೋದು ಮೇ ಬಿ ಅಬ್ರಾಡಲ್ಲಿದ್ದರೆ, ಅಥವಾ ಅವರು ಟ್ರೈನಿಂಗ್ಸ್ನ ಅಟೆಂಡ್ ಮಾಡ್ತಿದ್ರೆ, ಅಥವಾ ಹೊಸದಾಗಿ ಕೆಲಸಕ್ಕೆ ಜಾಯಿನ್ ಆಗಿದ್ರೆ, ನಾನೀಗ ಸ್ಟಡಿ ಮಾಡೋದು ಟೈಮು, ನನಗೆ ಈಗ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳೋಷ್ಟು ಟೈಮ್ ಇಲ್ಲ, ಈ ರೀತಿಯಾಗಿ ಹೇಳ್ತಾ ಇರುವಂಥದ್ದು. The first house, what people see and the impression you give. ಇನ್ನು ಕೆಲವೊಂದು ಹೆಂಗಾಗ್ತಿದೆ ಅಂದರೆ, ನಾನು ಈ ವ್ಯಕ್ತಿ ಎಲ್ಲರ ಮುಂದೆನೂ ಪ್ರೀತಿ ಬಗ್ಗೆ ತೋರಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲರ ಹತ್ರನೂ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾವಿಬ್ರು ಚೆನ್ನಾಗಿಲ್ಲ ಅಂದರೆ ಅಥವಾ ನಾವಿಬ್ರು ದೂರ ಆದರೆ ಬೇರೆಯವರು ನನ್ನ ಆಡ್ಕೋತಾರೆ, ಅಥವಾ ನನ್ನ ಬಗ್ಗೆ ಟೀಕೆ ಮಾಡ್ತಾರೆ, ಅಥವಾ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಪ್ರೆಷರು ನಿಮಗೆ ಜಾಸ್ತಿ ಇರೋದ್ರಿಂದ ತುಂಬ ಸತಿ ನೀವೊಬ್ಬರೇ ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡುವಂಥದ್ದು, ಕಣ್ಣೀರು ಹಾಕುವಂಥದ್ದು, ತುಂಬ ಸತಿ ಯೋಚನೆ ಮಾಡ್ತಾ ನೀವು ಅಲೋನ್ ಆಗಿದ್ದೀನಿ, ಇಷ್ಟೆಲ್ಲ ಪ್ರೀತಿ ಇದ್ರೂ ನಾನೆಲ್ಲೋ ಅಲೋನ್ ಆಗಿದ್ದೀನಿ ಅನ್ನೋ ಭಾವನೆ ನಿಮ್ಮನ್ನು ತುಂಬ ಕಾಡ್ತಾ ಇರೋವಂಥದ್ದು. ನಿಮ್ಮ ವ್ಯಕ್ತಿ ಅನ್ಕೊಂತಾರೆ ನಾನು ತುಂಬ ಚೆನ್ನಾಗಿದ್ದೀನಿ, ನಾನು ತುಂಬ ಕಾನ್ಫಿಡೆನ್ಸ್ ಆಗಿದ್ದೀನಿ, ಅದಕ್ಕೇನೆ ಇವರು ನನ್ನನ್ನು ಇಷ್ಟೊಂದು ಡಾಮಿನೇಟ್ ಮಾಡ್ತಿದ್ದಾರೆ ಅಂತ ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ಮನಸ್ಸಿನಿಂದ ಹೃದಯದಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಂಟ್ರೆಸ್ಟಿಂಗ್ ಆಗಿತ್ತು, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಕೊಟ್ಟು ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.